ಮದುವೆಯಾದ ಮೂರೇ ದಿನದಲ್ಲಿ ಯೋಧನಿಗೆ ಗಡಿಯಿಂದ ಬುಲಾವ್. ಅರಿಶಿನ ಮೈಯಲ್ಲೇ ಗಡಿಯಲ್ಲಿ ಸೇವೆಗೆ ಮರಳಿದ ಸೈನಿಕ. ಮದುವೆಯಾದ ಮೂರೇ ದಿನದಲ್ಲಿ ಯುದ್ಧಕ್ಕೆ ಹೊರಟ ಯೋಧ. 5ನೇ ತಾರೀಖಿಗೆ ಮದುವೆ, 3ನೇ ದಿನಕ್ಕೆ ಯೋಧನಿಗೆ ಗಡಿಯಿಂದ ಬುಲಾವ್. ಮದುವೆಯಾದ ಮೂರೇ ದಿನದಲ್ಲೇ ಸಂಗಾತಿಯನ್ನ ಬಿಟ್ಟು ಅರಿಶಿನ ಮೈಯಲ್ಲೇ ಗಡಿಗೆ ಮರಳಿದ ಸೈನಿಕ. ಹೌದು, ಜಳಗಾಂವ್ನ ಪಾಚೋರಾದ ಮನೋಜ್ ಪಾಟೀಲ್ ಭಾರತೀಯ ಸೇನೆಯಲ್ಲಿ ಸೈನಿಕನಾಗಿ ಗಡಿಯಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ರಜೆ ಬಂದ ನಂತರ ಮೇ 5 ಸೋಮವಾರ ವಿವಾಹ ಸಮಾರಂಭ ಅದ್ಧೂರಿಯಾಗಿ ನಡೆದಿದೆ. ಆದರೆ ಯೋಧನ ಮದುವೆಯ ಮರುದಿನವೇ ಅವರಿಗೆ ತುರ್ತಾಗಿ ಗಡಿಯಿಂದ ಕರೆ ಬಂದಿದೆ. ದೇಶವು ಪ್ರಸ್ತುತ ಬಿಕ್ಕಟ್ಟನ್ನ ಎದುರಿಸುತ್ತಿರುವ ಬೆನ್ನಲ್ಲಿ ಪಹಲ್ಗಾಮ್ ದಾಳಿಯ ನಂತರ ಪಾಕಿಸ್ತಾನದೊಂದಿಗಿನ ಹೆಚ್ಚಿದ ಉದ್ವಿಗ್ನತೆಯಿಂದಾಗಿ ಗಡಿಯಲ್ಲಿ ಭಾರತೀಯ ಸೇನೆ ಪಾಕಿಸ್ತಾನಿಗಳನ್ನ ಚೆನ್ನಾಗಿ ಹುಟ್ಟಡಗಿಸುವ ಕೆಲಸ ಮಾಡುತ್ತಿದೆ. ನಿನ್ನೆಯಿಂದ ನಡೆಯುತ್ತಿರುವ ಆಪರೇಷನ್ ಸಿಂಧೂರ್ನಿಂದಾಗಿ ಪಾಪಿ ಪಾಕಿಸ್ತಾನ ನಿದ್ರೆ ಕಳೆದುಕೊಂಡಿದೆ. ಈ ಎಲ್ಲ ಸಂದರ್ಭಗಳಲ್ಲಿ ಜವಾನ್ ಮನೋಜ್ ಪಾಟೀಲ್ ಅವರಿಗೆ ತಕ್ಷಣ ಸೇವೆಗೆ ಸೇರಲು ಕರೆ ಬಂದಿದ್ದು, ಕುಟುಂಬಸ್ಥರು ಕಣ್ಣೀರು ಹಾಕಿದ್ದಾರೆ. ಮದುವೆಯಾದ ಮರುದಿನವೇ ಅರಿಶಿನ ಮೈಯಲ್ಲಿ ಯೋಧ ಕರ್ತವ್ಯಕ್ಕೆ ಹಾಜರಾಗುತ್ತಿರುವುದು ಬೇಸರವಾದರೂ ಈಗ ತಾನೇ ಯೋಧನ ಕೈ ಹಿಡಿದ ಸಂಗಾತಿ ನನಗೆ ದೇಶ ಸೇವೆ ಮುಖ್ಯ, ನನ್ನ ಕುಂಕುಮವನ್ನ ಗಡಿಗೆ ಕಳಿಸುತ್ತಿರುವುದು ನನಗೆ ಹೆಮ್ಮೆ ಇದೆ ಎಂದರು. ಮನೋಜ್ ಪಾಟೀಲ್ ಅರಿಶಿನ ಮುಚ್ಚಿದ ದೇಹ, ಕೈಯಲ್ಲಿ ಮೆಹಂದಿಯೊಂದಿಗಿನ ಗಡಿಗೆ ಹೊರಟ ಯೋಧ, ಇತ್ತ ಬಿಕ್ಕಿ ಬಿಕ್ಕಿ ಅತ್ತ ಮಡದಿ ಕಣ್ಣೀರು ಹಾಕಿದ್ದು, ನೋಡುಗರು ಕೂಡ ಈ ದೃಶ್ಯ ಕಂಡು ಕಣ್ಣೀರು ಹಾಕಿದ್ದಾರೆ.
उनसे मिलता हूँ जो एक बात दिल।
मला खूप अभिमान आहे. माझे मिस्टर बॉर्डरवर चालले. आज आमचा सत्यनारायणची पूजा होती, तरी मी त्यांना सपोर्ट करते, जा बुवा असं.
देशाचं संरक्षण महत्वाचं वाटतंय तुम्हाला?
हो, देशासाठी जा बुवा असं.
माझा अभिमान आहे देशावरती. माझा मुलगा देशासाठी जातोय, सेवा करतोय, तेवढ्यासाठी मला खूप अभिमान आहे.
काय झालं?
आणि लग्न नुकतंच झाल्यानंतर माझी सूनबाई बी सपोर्ट करते आम्हाला सर्वांना, परिवारांना आमच्या.